ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಳತೆಗೆ blouse ಕೊಟ್ಟಿದ್ದಾರೆ. ಸೊ ಇದನ್ನು ಸಿಂಪಲ್ಲಾಗಿ ಯಾವ ರೀತಿ ಕಟಿಂಗ್ ಮಾಡೋದು, ಸಾಕಷ್ಟು ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಬಹಳ ಸಿಂಪಲಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಯಾವ ರೀತಿ ನಾವು ಮಾರ್ಕಿಂಗನ್ನು ಹಾಕೋಬೇಕು ಅಂತಕ್ಕಂಥದ್ದು. ರೆಗ್ಯುಲರಾಗಿ ಇದನ್ನೇ ಫಾಲೋ ಮಾಡ್ತಕ್ಕಂಥದ್ದು ಎಲ್ಲರೂ ಮನೆಯಲ್ಲೇ ಕೂತ್ಕೊಂಡು. ಸೊ ನೀವು ಕೂಡ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಬ್ಲೌಸ್ನ ಕಟಿಂಗ್ ಮಾಡ್ಕೊಳ್ಬಹುದು. ಓಕೆನಾ? ಬನ್ನಿ ಯಾವ ರೀತಿ ಅಂತ ನೋಡೋಣ. ಸೊ ಲೈನಿಂಗ್ 80 ಸೆಂಟಿಮೀಟರ್ ಇದೆ. ಸೊ 80 ಸೆಂಟಿಮೀಟರ್ ಲೈನಿಂಗಲ್ಲಿ ಒಂದು ಸೈಡ್ ಅಂಚು ಪೀಸನ್ನು ತೆಗೆದುಕೊಳ್ಳೋಣ ಸ್ಲೀವ್ಗೋಸ್ಕರ. ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕು. ಇಲ್ಲಿ ಬಾಟಮಲ್ಲಿ ಕೆಳಗಡೆ ಇದು ಸ್ಟಿಚಿಂಗ್ ಮಾರ್ಕು. ಇದನ್ನು ಅಂಚು ಪೀಸ್ನ ಕಟ್ ಮಾಡಿ ತೆಗೆದುಬಿಡಿ, ಡಿಸ್ಟರ್ಬ್ ಆಗುತ್ತೆ. ಸೊ ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಕಟ್ ಮಾಡಿ ತಕ್ಕೊಂಬಿಡಿ. ಓಕೆನಾ? ನಮಗೆ ಇಲ್ಲಿ ಅಳತೆ ಕೊಟ್ಟಿರ್ತಕ್ಕಂಥದ್ದು ಬ್ಲೌಸಲ್ಲಿ ಸ್ಲೀವ್ ಲೆಂತ್ ಬಂದು ಕಡಿಮೆ ಇದೆ. ಅವರು 9 ಇಂಚು ಅಂದರೆ ಎಲ್ಬೋ ಸ್ಲೀವ್ಸ್ ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇದ್ರ ಲೆಂತ್ ಬಂದು ಎಷ್ಟಿದೆ? ಸೊ 7.5 ಇಂಚಿದೆ. ಎಲ್ಬೋ ಸ್ಲೀವ್ ಅಪ್ರಾಕ್ಸಿಮೇಟ್ಲಿ ಈ ಬ್ಲೌಸ್ ಮೆಜರ್ಮೆಂಟ್ಗೆ 9 ಇಂಚಿಗೆ ಬರುತ್ತೆ. ಸೊ ನಾನು 9 ಇಂಚಿಗೆ ಮಾರ್ಕ್ ಹಾಕೊಂಡ್ಬಿಡ್ತೀನಿ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಲೆಕ್ಕ ತೊಗೊಳ್ತೀನಿ. ಓಕೆನಾ? ಈಗ ಏನು ಮಾಡಬೇಕು ಅಂದರೆ ವೆರಿ ಸಿಂಪಲ್. ಇಲ್ಲಿ ಹಾಫ್ ಇಂಚು ನಾವೇನು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರ್ತೀವಿ, ಇಲ್ಲಿಂದ ಲೆಕ್ಕ ಇಟ್ಕೊಳ್ಬೇಕು. ಕಾಣ್ತಾಯಿದೆ ಅನ್ಕೊತೀನಿ. ಹಾಂ, ಓಕೆನಾ? ಇಲ್ಲಿಂದ ಲೆಕ್ಕ ತೊಗೋಬೇಕು. ಇಲ್ಲಿಗೆ ಕರೆಕ್ಟ್ ಎಕ್ಸಾಕ್ಟ್ ಇಟ್ಕೊಂಡ್ಬಿಟ್ಟು ಇದು ಸೆಂಟರ್ ಪಾಯಿಂಟ್ಗೆ ಈ ರೀತಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ ಜಸ್ಟ್ ಈ ರೀತಿ ನ್ಯೂಚ್ಕೊಂಡ್ಬಿಟ್ರೆ ನಮಗೆ ಸ್ಲೀವ್ ರೌಂಡ್ ಬಂದುಬಿಡತ್ತೆ. ಓಕೆನಾ? ಸ್ಲೀವ್ ರೌಂಡ್ ಎಷ್ಟಕ್ಕೆ ಬೇಕಾಗತ್ತೆ ಅನ್ನೋದು ನಮಗೆ ಸಿಕ್ಕಿಬಿಡತ್ತೆ. ಸೊ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಪ್ಲಸ್ ಹಾಫ್ ಇಂಚು ಮೇಲ್ಗಡೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಇಲ್ಲೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಇದಾದ ನಂತರ ಎಲ್ಬೋ ಸ್ಲೀವ್ಸ್ ಆಗಿರೋದ್ರಿಂದ ಅಪ್ರಾಕ್ಸಿಮೇಟ್ಲಿ 5.25 ಇಂಚು ಅಥವಾ 5.5 ಇಂಚು ಬೇಕಾಗತ್ತೆ. ಸೊ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಜಸ್ಟ್ ನೀವು ಎಲ್ಬೋ ಸ್ಲೀವ್ಸ್ ಶೇಪ್ ಯಾವ ರೀತಿ ಇದೆ ಆ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿಂದ ನಮಗೆ ಎಕ್ಸ್ಟ್ರಾ ಮಾರ್ಜಿನ್ ನಮಗೆ ಎಷ್ಟಕ್ಕೆ ಬೇಕು? 1.5 ಇಂಚಿಗೆ ಬೇಕಾ? ಸೊ 1.5 ಇಂಚಿಗೆ ಇಲ್ಲಿ ಮಾರ್ಕನ್ನು ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಶೇಪ್ ಬೇಕು. ಓಕೆನಾ? ಶೇಪ್ ಯಾವ ರೀತಿ ಕೊಡಬೇಕು ನಾವು ಅಂತಂದರೆ ಜಸ್ಟ್ ನೀವು ಹ್ಯಾಂಡ್ ಶೇಪಿಂದಲೇ ನೀವು ಈ ರೀತಿ ಶೇಪನ್ನು ಕೊಡ್ಬೋದು ವೀಕ್ಷಕರೇ. ಓಕೆನಾ? ಕೈಯಿಂದನೇ ಕೊಡ್ಬೋದು. ಸ್ವಲ್ಪ ಎಕ್ಸ್ಪರ್ಟ್ ಆಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆನಾ? ನಾವಿಲ್ಲಿ ನಮಗೆ ಎಷ್ಟು ಮಾರ್ಕಿಂಗ್ ಬೇಕು ಅನ್ನೋದು ಗೊತ್ತಾಗಿರುತ್ತೆ. ಸೊ ಅದರ ಆಧಾರದ ಮೇಲೆ ನಾವು ಶೇಪನ್ನು ಕೊಟ್ಕೊಳ್ಬೇಕು. ಅದೇ ರೀತಿ ಫ್ರಂಟ್ ಶೇಪನ್ನು ಕೂಡ ಕೊಟ್ಕೊಳ್ಳಿ, ಸಿಗುತ್ತೆ. ಓಕೆನಾ? ಶೇಪ್ ಯಾವ ರೀತಿ ಕೊಟ್ಟಿರ್ತೀವಿ ಅದೇ ರೀತಿ ಕಟಿಂಗ್ ಮಾಡಬೇಕು ಅಂತ ಏನಿಲ್ಲ, ನಮಗೆ ಅನುಕೂಲ ತಕ್ಕಂಗೆ. ಅಂತಂದ್ರೇನು, ನಮಗೆ ಯಾವ ರೀತಿ ಬೇಕಾಗುತ್ತೋ, ಓಕೆನಾ. ಕಟ್ಟಿಂಗ್ ಮಾಡೋದ್ರಲ್ಲಿ ಜಸ್ಟ್ ಅದು ಮಾರ್ಕ್ ಬಂದು ಇಲ್ಲಿಗೆ ಬರುತ್ತೆ ಅಂತ ಅಷ್ಟೇ, ಓಕೆನಾ. ಕಟ್ಟಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಡಿಫ್ರೆಂಟೇ ಇರುತ್ತೆ, ಓಕೆನಾ. ಈ ರೀತಿ ಬಂತು. ಇಲ್ಲಿ ಫ್ರಂಟ್ ಶೇಪನ್ನು ತೆಗಿಬೇಕಾಗತ್ತೆ. ಫ್ರಂಟ್ ಶೇಪ್ ಯಾವ ರೀತಿ ತೆಗಿತೀವಿ, ಎರಡು ಲೇಯರ್ನ ಓಪನ್ ಮಾಡ್ಕೊಂಡ್ಬಿಟ್ಟು, ಓಕೆನಾ, ನಮಗೆ ಜಸ್ಟ್ ಹಾಫ್ ಇಂಚ್ ಶೇಪನ್ನು ತೆಗಿಬೇಕಾಗತ್ತೆ, ಅಥವಾ ಸ್ವಲ್ಪ ಶೇಪ್ ತೆಗೆದ್ರೂ ತೊಂದರೆ ಇಲ್ಲ, ಓಕೆನಾ. ಈ ರೀತಿ ಶೇಪ್ ಅನ್ನೋದು ಸಿಕ್ಬಿಡತ್ತೆ ನಮಗೆ. ಪರ್ಫೆಕ್ಟಾಗಿರುವಂಥ ಸ್ಲೀವ್ ರೌಂಡ್ ಅನ್ನೋದು ಸಿಕ್ತು. ಸೊ ಇಲ್ಲೊಂದು ನಾಚನ್ನು ಹಾಕ್ಕೊಳ್ಳಿ ವೀಕ್ಷಕರೇ. ಬ್ಯಾಕ್ ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ ನೀವು ಮ್ಯಾಕ್ಸಿಮಮ್ ಒಂದು ಸಿಂಗಲ್ ಫೋಲ್ಡ್ ಹಾಕ್ಕೊಳ್ಬೇಕಾಗತ್ತೆ ಈ ರೀತಿ, ಓಕೆನಾ. ಈ ರೀತಿ ಒಂದು ಸಿಂಗಲ್ ಫೋಲ್ಡ್ ಹಾಕ್ಕೊಂಡು ಮಿನಿಮಮ್ 11 ಇಂಚಸ್ ಬಿಟ್ಕೊಳ್ಬೇಕಾಗತ್ತೆ. ಇದು ಮ್ಯಾಕ್ಸಿಮಮ್ ಅಂದರೂ ಕೂಡ 36 38 ಇಂಚಸ್ವರೆಗೂ ಕೂಡ ನಿಮಗೆ ಈ ಫೋಲ್ಡಿಂಗ್ ಬರುತ್ತೆ, ಓಕೆನಾ. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಬ್ಯಾಕಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಬೇಕಲ್ವ ಕೆಳಗಡೆ. ಸೊ ಕೆಳಗಡೆ ಮಾರ್ಜಿನ್ಗೋಸ್ಕರ ಅಂಚು ಪೀಸ್ ತೆಗೆದುಬಿಡಿ, ಅದು ಸರಿಯಾಗಿರಲ್ಲ. ಯಾವುದೇ ಕಾರಣಕ್ಕೂ ಅಂಚು ಪೀಸ್ನ ಇಟ್ಕೊಂಡೇ ಮೆನ್ಷನ್ ಮಾಡಬೇಡಿ. ಹಾಫ್ ಇಂಚು ಮಾರ್ಜಿನ್ನ ಬಿಟ್ಕೊಳ್ಳಿ. ಇದು ಬ್ಯಾಕ್ ಸೈಡ್ ಆಯಿತು. ಇದನ್ನು ಕಟ್ ಮಾಡಿ ತಕ್ಕೊಳ್ಳಿ, ಓಕೆ. ಇದಾದ ನಂತರ ನಮಗೆ ಬ್ಯಾಕ್ ಸೈಡಲ್ಲಿ ನಾವು ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ, ಮಾರ್ಕಿಂಗ್ ಹಾಕೋಬೇಕಾದ್ರೆ ನೋಡಿ, ಇದು ಬ್ಯಾಕ್ ಇದೆ ಅಲ್ವಾ, ನಾವೇನು ಮಾಡಬೇಕು, ಇಲ್ಲಿ ಜಾಯಿಂಟ್ ಎಲ್ಲಿದೆ ಇದನ್ನು ಇಟ್ಕೊಂಡು, ಸೊ ಇವೆರಡೂ ಜಾಯಿಂಟನ್ನು, ಸ್ಲೀವ್ಸ್ ಮಾರ್ಜಿನ್ ಜಾಯಿಂಟ್ ಏನಿದೆ ಅದನ್ನು ಈ ರೀತಿ ಇಟ್ಕೊಂಡು ಫಸ್ಟಿಗೆ ನಾವು ಮಾಡಬೇಕಾಗಿರೋ ಇಂಪಾರ್ಟೆಂಟ್ ನೋಟ್ ಇದು. ಸೊ ಈ ರೀತಿ ಇಟ್ಕೊಂಡು ಇಲ್ಲೊಂದು ಮಾರ್ಕನ್ನು ಹಾಕ್ಕೊಳ್ಳಿ, ಓಕೆನಾ. ಇದಾದ ನಂತರ ನಮ್ಗೆ ಇದೇ ಸ್ಟ್ರೇಟ್ ಪಾಯಿಂಟಿಗೆ ಒಂದು ಬರುತ್ತೆ ಮಾರ್ಕ್. ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ, ಓಕೆನಾ. ಇಲ್ಲೂ ಕೂಡ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಓಕೆನಾ. ಇದು ಬಂದು ವ್ಯಾನಿಶ್ ಚಾಕ್ ಪೀಸ್ ಅಂತ ಹೇಳ್ತೀವಿ, ಸ್ಟೇಷ್ನರಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಕೈಗೆ ಅಂಟ್ಕೊಳ್ಳೋದಿಲ್ಲ ಮತ್ತು ಇದು ಮೇಣ ಅಂತ ಹೇಳ್ತೀವಲ್ಲ, ಮೇಣದಿಂದ ತಯಾರಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ನಮಗೆ ಕೈಗೆ ಅಂಟ್ಕೊಳ್ಳೋಲ್ಲ, ನೀಟಾಗಿ ಡ್ರಾ ಆಗುತ್ತೆ. ವೈಟ್ ಕಲರಲ್ಲಿ ಮಾತ್ರ ಸಿಗುತ್ತೆ. ಸೊ ಬೇರೆ ಕಲರಲ್ಲಿ ಸಿಗ್ಬೋದು, ನನಗೆ ವೈಟ್ ಕಲರಲ್ಲಿ ಅಷ್ಟೇ ಸಿಕ್ಕಿರ್ತಕ್ಕಂಥದ್ದು, ಓಕೆನಾ. ಇದಾದ ನಂತರ ನಾವಿಲ್ಲಿ ಸೆಂಟರ್ ಪಾಯಿಂಟ್ಗೆ ಡ್ರಾ ಮಾಡ್ಕೊಂಡಿದ್ದೀವಿ, ಓಕೆನಾ. ಅಲ್ಲಿಂದ ಮಾರ್ಕನ್ನು ಹಾಕೋಬೇಕಾಗತ್ತೆ ಬ್ಯಾಕ್ ಸೈಡಲ್ಲಿ ಈ ರೀತಿ ಇಟ್ಕೊಂಡು, ಓಕೆನಾ. ಇಲ್ಲಿ ಎಕ್ಸಾಕ್ಟ್ಲಿ ಕರೆಕ್ಟಾಗಿ ಇಟ್ಕೊಂಡು ನಮಗಿಲ್ಲಿ ಏನು ಸಿಗುತ್ತೆ ಅಂತಂದರೆ ಡೀಪ್ ಸಿಗುತ್ತೆ, ಓಕೆನಾ? ಇಲ್ಲಿ ನಾವೇನು ಮಾಡಬೇಕು ಅಂದರೆ ಫಸ್ಟ್ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಕಾಲಿಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕೇ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಕಾಲಿಂಚು ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಇಲ್ಲಿ ಏನು ಮಾಡಬೇಕು ಅಂತಂದರೆ side margin, side stitching margin ನಮಗೆ ಸಿಗುತ್ತೆ. ಇಲ್ಲೊಂದು ಮಾರ್ಕನ್ನು ಹಾಕೋಬೇಕು. ಓಕೆನಾ? ಇದಾದ ನಂತರ 1 ಇಂಚಿಗೆ ನಾವು ಒಂದು ಮಾರ್ಕ್ ಹಾಕೋಬೇಕು ಟಕ್ಸ್ಗೋಸ್ಕರ. ಓಕೆನಾ? ಇದು ಇಲ್ಲಿರ್ತಕ್ಕಂಥದ್ದು. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಜಸ್ಟ್ ಇಲ್ಲಿ ಫೋಲ್ಡನ್ನು ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಎಷ್ಟು ಐರನ್ ಮಾಡಿ ಇಟ್ಕೊಳ್ತೀವಿ ಅಷ್ಟು ಕರೆಕ್ಟಾಗಿ ಸಿಗುತ್ತೆ. ಫೋಲ್ಡ್ ಮಾಡಿ ಇಟ್ಕೊಂಡು ನಾವೇನು ಮಾಡಬೇಕು, ಆ್ಯಸ್ it is ಏನಿದೆ ಇಲ್ಲಿ ಪಾಯಿಂಟಿಗೆ, ಇಲ್ಲಿ ಏನಿದೆ ಇಲ್ಲಿ ಟಕ್ಸ್ ಪಾಯಿಂಟಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ಮಾರ್ಕಿಗೆ ನಾವು ಇಲ್ಲಿ ಇಟ್ಕೊಂಡು ಇದನ್ನು, ಇದು ಕೂಡ ಅಷ್ಟೇ ನಮಗೆ ಸೀದಾ ಬರೋ ಥರ ಈ ರೀತಿ ಬರುತ್ತೆ ಕರೆಕ್ಟಾಗಿ. ಓಕೆನಾ? ಈ ಮಾರ್ಕು ಈ ಮಾರ್ಕು, ಅದಕ್ಕೆ ಸೆಂಟರ್ ಪಾಯಿಂಟ್ ಭಾಳ ಇಂಪಾರ್ಟೆಂಟ್. ಇದು ನಮಗೆ ಗೊತ್ತಾಗೋದಿಲ್ಲ, ಯಾಕಂದರೆ ಸಾಕಷ್ಟು ಜನ ಇದೇ ರೀತಿ ಕಟಿಂಗ್ ಮಾಡ್ತಾ ಇರ್ತೀರಿ, ಇಲ್ಲಿ ಫೇಲ್ ಆಗುತ್ತೆ. ಇಲ್ಲಿ ಫೇಲ್ ಆದಾಗ ಏನಾಗುತ್ತೆ, ಬ್ಲೌಸ್ ಟೈಟ್ ಬರೋದಾಗಲಿ ಲೂಸ್ ಬರೋದಾಗಲಿ ವ್ಯತ್ಯಾಸ ಆಗ್ತಾ ಇರತ್ತೆ. ಓಕೆನಾ? ಈ ರೀತಿ ಇಟ್ಕೊಂಡು ನಾವೇನು ಮಾಡಬೇಕು, ಮಾರ್ಕನ್ನು ಹಾಕೋಬೇಕು. ಇದು ಲೆಂತು ಸಿಕ್ತು ನಮಗೆ, ಆರ್ಮೋಲ್ ರೌಂಡ್ ಸಿಕ್ತು, ಆರ್ಮೋಲ್ ಡೌನಿಂಗ್ ಸಿಕ್ತು, ಎಲ್ಲನೂ ಸಿಗುತ್ತೆ ಈ ರೀತಿ ನಾವು ಹಾಕೋದ್ರಿಂದ. ಓಕೆನಾ? ಕರೆಕ್ಟಾಗಿ ನಮಗೆ ಇಲ್ಲಿ ಮಾರ್ಕ್ ಹಾಕಿದ್ದೀವಿ, ಇಲ್ಲಿ ಸಿಕ್ತು. ಇಲ್ಲಿ ಏನು ಮಾಡಬೇಕು, ಇಲ್ಲೊಂದು ಮಾರ್ಕ್ ಹಾಕೋಬೇಕು. ಅದಾದ ನಂತರ ಇಲ್ಲೊಂದು ಮಾರ್ಕ್ ಹಾಕೋಬೇಕು. ಇದು ಮಾರ್ಕ್ ಆಲ್ರೆಡಿ ಹಾಕಿದೆ. ಅದಾದ ನಂತರ ನಾವೇನು ಮಾಡಬೇಕು, ಇಲ್ಲಿ ಶೋಲ್ಡರ್ ಮಾರ್ಕನ್ನು ನೆಕ್ ವಿಡ್ತ್ ಬರುತ್ತೆ ಕಾಲಿಂಚು. ಅದಾದ ನಂತರ ಇಲ್ಲಿ ಶೋಲ್ಡರ್ ಮಾರ್ಕು, ಇಲ್ಲಿ ಕಾಲಿಂಚು ಅಥವಾ ಹಾಫ್ ಇಂಚು. ಓಕೆನಾ? ಇದು ನಮಗೆ length mark, half inch stitching margin. ಓಕೆನಾ? ಇಷ್ಟು ಮಾರ್ಕನ್ನು ನಾವು ಹಾಕೋಬೇಕಾಗತ್ತೆ. ಓಕೆನಾ? ಇಷ್ಟು ಮಾರ್ಕ್ ಹಾಕ್ಕೊಂಡು ನಾವೇನು ಮಾಡಬೇಕು, ಈಗ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ half inch stitching margin line draw ಆಯಿತು. ಅದಾದ ನಂತರ ಇಲ್ಲಿ ಏನು ಮಾರ್ಕ್ ಮಾಡಿದ್ವಿ, ಇದು ಎಕ್ಸಾಕ್ಟ್ಲಿ ಅಕ್ಯುರೇಟ್ ಮಾರ್ಕ್ ಆಯಿತು. ಈ ಮಾರ್ಕಿಗೆ ಹಾಕೊಂಡ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ಳಿ. ಅದಾದ ನಂತರ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಮಾರ್ಜಿನ್ ಎಕ್ಸ್ಟ್ರಾ, ಅದಕ್ಕೆ ಲೈನ್ ಇದು. ಅದಾದ ನಂತರ ನಾವು 1 ಇಂಚ್ ಮಾರ್ಕ್ ಇಟ್ಟಿದ್ದೀವಿ. ಸೊ ಅಲ್ಲಿಗೆ ಇಲ್ಲಿಂದ ಇಲ್ಲಿಗೆ, ಸೊ ಈ ರೀತಿ ಮಾರ್ಕನ್ನು ಹಾಕ್ಕೊಂಡು 1.5 ಇಂಚು ನಾವು ಮಾರ್ಜಿನ್ನ ಬಿಡ್ತಕ್ಕಂಥದ್ದು. ಓಕೆನಾ? ಇದಿಷ್ಟು ಡ್ರಾ ಆಯಿತು. ಈಗ ನಮಗೆ ಎಕ್ಸಾಕ್ಟ್ಲಿ ಶೋಲ್ಡರ್ ಪಾಯಿಂಟ್ ಎಷ್ಟು ಬರ್ತಾ ಇದೆ ನೋಡಿ, ಕರೆಕ್ಟ್ ನಮಗೆ 5.5 ಇಂಚು ಬರ್ತಾ ಇದೆ, 5.5 5.75 ಇಂಚು ಬರ್ತಾ ಇದೆ. ಸೊ ಅದೇ ಮಾರ್ಕನ್ನು ಇಲ್ಲಿ ಕಂಟಿನ್ಯೂ ಮಾಡ್ಕೊಳ್ಳಿ, 5.5 5.75 ಇಂಚನ್ನ. ಓಕೆನಾ? ಡ್ರಾ ಮಾಡಿಕೊಂಡು ಇಲ್ಲೊಂದು ಸೆಂಟ್ರಲ್ ಡ್ರಾ ಹಾಕ್ಕೊಂಡು ನೀವೇನು ಮಾಡಬೇಕು, ಜಸ್ಟ್ ಶೇಪನ್ನು ಕೊಡ್ತಕ್ಕಂಥದ್ದು ಅಷ್ಟೇ.
ನಿಮಗೆ ಕೈಯಿಂದನೇ ತೋರಿಸ್ತಾ ಇದ್ದೀನಿ. ಇಷ್ಟು ಶೇಪ್ ಕೊಟ್ಟರು ಕೂಡ ಸಾಕು, ಪರ್ಫೆಕ್ಟಾಗಿ ನಿಮ್ಗೆ ಸಿಗುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು 7.5 ಇಂಚಸ್ಸು. ಸೊ 7.5 ಇಂಚಸ್ ಬರ್ತಾ ಇದ್ದಾನೆ, ಇಲ್ಲ ಚೆಕ್ ಮಾಡ್ಕೊಳ್ಳಿ ಅಷ್ಟೇ. ಎಕ್ಸಾಕ್ಟ್ಲಿ 7.5 ಇಂಚಸ್ ಬರ್ತಾ ಇದೆ. ಇನ್ನೂ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ. ಸೊ ನಾವೇನು ಮಾಡಬೇಕು, ಇನ್ನೂ ಸ್ವಲ್ಪ ಜಾಸ್ತಿ ಬರ್ತಾ ಇದೆ ಅಂದರೆ ಸ್ವಲ್ಪ ಮೇಲೆ ತೊಗೋಬೇಕಾಗತ್ತೆ. ಓಕೆನಾ? ಇಷ್ಟು ಮೇಲೆ ತೊಗೊಂಡಾಗ ನಿಮಗೆ ಕರೆಕ್ಟಾಗಿ 7.5 ಇಂಚಸ್ಸು ಸಿಕ್ಬಿಡತ್ತೆ. ನೋಡಿ, ಚೆಕ್ ಮಾಡ್ಕೊಳ್ಳಿ, ಎಕ್ಸಾಕ್ಟ್ಲಿ 7.5 ಇಂಚ್ಗೆ ಬಂತು. ಸೊ ಇದು ಕರೆಕ್ಟ್ ಇದೆ ಇಲ್ಲ, ಇನ್ನೊಂದು ಸರಿ ನೀವು blouse ಹಿಡಿದು ಕೂಡ ನೀವು ಚೆಕ್ಕನ್ನು ಮಾಡ್ಕೋಬೋದು. ಯಾವ ರೀತಿ? ಈ ರೀತಿ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಬಿಟ್ಟಿದ್ದೀವಿ. ಸ್ಟಿಚಿಂಗ್ ಮಾರ್ಜಿನ್ ಹಿಡ್ಕೊಂಡು ನೀವು ಇಲ್ಲಿ ಚೆಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ನಿಮಗೆ ಸಿಗುತ್ತೆ. ಓಕೆನಾ? ನೋಡಿ, ಇಲ್ಲಿ ಬಂದು ಕುತ್ಕೊಳ್ಳುತ್ತೆ ಇದು ಕರೆಕ್ಟ್. ಇಲ್ಲಿ ನಾವು ಕರೆಕ್ಟಾಗಿದೆಯಾ ಇಲ್ಲಿಗೂ ಚೆಕ್ ಮಾಡ್ಕೊಳ್ಳಿ. ನೀವು ಆರ್ಮೋಲ್ ರೌಂಡನ್ನು ಇಲ್ಲಿಂದ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. 7.5 ಇಂಚಸ್. ಓಕೆನಾ? ಇದು ಬ್ಯಾಕ್ ಆಯಿತು. ಇದಾದ ನಂತರ ನಮಗೆ ಇಲ್ಲಿ ಬೇಕಾಗಿರತಕ್ಕಂಥದ್ದು ಡೀಪ್ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಈಗ ಇಲ್ಲಿ ಏನು ಮಾಡಬೇಕು, ಕರು ಶೇಪನ್ನು ನಾವು ಯಾವ ರೀತಿ ಇದೆ ಸೇಮ್ ಆ್ಯಸ್ it is ಕೊಡಬೇಕು ಅಂತಂದರೆ ಸೇಮ್ ಅದೇ ರೀತಿಯೇ ನಾವಿಲ್ಲಿ ಇಟ್ಕೊಂಡು ಶೇಪನ್ನು ಕೊಡ್ಬೋದು, blouse ಇಟ್ಕೊಂಡೇ ಕೊಡ್ಬೋದು. ಓಕೆನಾ? ಓಕೆನಾ? ಇಲ್ಲಿ ನಮಗೆ ಮೇಲ್ಗಡೆ ಅದಕ್ಕೆ ಮಾರ್ಕ್ ಹಾಕ್ಕೊಂಡು, ಸಾರಿ, ಇಲ್ಲಿ ಏನು ಮಾಡಬೇಕು, ನಾವು ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ತೊಗೊಂಡಿದ್ವಲ್ವ, 1/4 ಇಂಚು ಅಲ್ಲಿಗೆ ಹಾಕೋಬೇಕು, ಮರ್ತುಬಿಟ್ಟಿದ್ದೀನಿ. ಓಕೆನಾ? ಈ ರೌಂಡು ಇದಿಷ್ಟು ಹಾಕೋಬೇಕು. ಇದಿಷ್ಟು ಬ್ಯಾಕ್ ಆಯಿತು. ಓಕೆನಾ? ಇಲ್ಲಿ ಆ್ಯಸ್ it is Tux ಬರುತ್ತೆ. ಟಕ್ಸ್ ಇವೆರಡು ಸೆಂಟ್ರಿಗೆ ಬರುತ್ತೆ. ಓಕೆನಾ? ಇವೆರಡು ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಟಕ್ಸನ್ನು ಹಿಡ್ಕೊಳ್ತಕ್ಕಂಥದ್ದು. ಟಕ್ಸ್ ಲೆಂತ್ ಬಂದು ನಾವು ಎಷ್ಟು ಹಿಡಿಬೇಕು, ಇದರಷ್ಟೇ ಹಿಡಿಬೇಕು ಅಂದರೆ ಇದ್ರ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ಇದ್ರ ಲೆಂತ್ ಎಷ್ಟು ಇಟ್ಟಿದ್ದಾರೆ, 4.5 ಇಂಚ್ ಇಟ್ಟಿದ್ದಾರೆ ರೆಡಿ. ಸೊ ರೆಡಿ 4.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕು. ಸೊ ಹಾಕ್ಕೊಂಡು ಇಲ್ಲಿಂದ ಲೈನ್ ಹಾಕ್ಕೊಳ್ತಕ್ಕಂಥದ್ದು. ಓಕೆನಾ? ಇದು ಟಕ್ಸ್. ಓಕೆನಾ? ಇದನ್ನು ಕಟ್ ಮಾಡಿಕೊಂಡು ನೆಕ್ಸ್ಟ್ ಫ್ರಂಟ್ ಇದನ್ನು ಇಟ್ಕೊಂಡೇ ಮಾಡ್ಕೊಳ್ಳೋಣ. ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ.
ಎರಡು ಕೂಡ ಅಟ್ ಎ ಟೈಮ್ ಇಟ್ಕೊಂಡು ಮಾಡ್ಕೊಳ್ಬೋದು ವೀಕ್ಷಕರೇ. ಬಟ್ ಏನಂದರೆ ಕನ್ಫ್ಯೂಸ್ ಆಗ್ತೀರಾ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಎರಡು ತೋರಿಸ್ತಾ ಇಲ್ಲ. ಸಾಧ್ಯವಾದರೆ ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಅದು ಕೂಡ ಬಹಳ ಸಿಂಪಲ್ಲಾಗಿರುತ್ತೆ. ಬಟ್ ಏನಂದರೆ ವಿಡಿಯೋ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಕೈ ಆಡೋದಿಲ್ಲ. ಸೊ ಹಾಗಾಗಿ ರೆಗ್ಯುಲರ್ ನಾವು ಕಟ್ ಮಾಡೋದು ಎರಡು ಅಟ್ ಎ ಟೈಮೇ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದರೆ ನಮಗೆ ಕೆಲಸ ಫಾಸ್ಟ್ ಆಗಬೇಕಾಗತ್ತೆ ಮತ್ತು blouse ಎಲ್ಲೂ ಫೇಲ್ ಆಗಬಾರ್ದು. ಓಕೆನಾ? ಆ ಉದ್ದೇಶದಿಂದ ನಾವೇನು ಮಾಡ್ತೀವಿ, ಎರಡು ಅಟ್ ಎ ಟೈಮ್ ಕಟ್ಟಿಂಗನ್ನು ಮಾಡ್ಕೊಳ್ತೀವಿ. ಓಕೆನಾ? ಇದು ನಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಬೇಕಾಗತ್ತೆ ಯಾವುದು ಬ್ಯಾಕ್ ಡೀಪು. ಸೊ ಹಾಗಾಗಿ ಹಾಗೆ ಇಟ್ಕೊಳ್ಬೇಕು, ಅದನ್ನು ಹಾಗೆ ಕಟ್ ಮಾಡ್ಕೊಳ್ಬಾರ್ದು. ಓಕೆನಾ? ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಫ್ರಂಟಲ್ಲಿ ನೋಡಿ ವೀಕ್ಷಕರೇ, ಫ್ರಂಟಲ್ಲಿ ಬ್ಯಾಕ್ಗಿಂತಲೂ 1 ಇಂಚ್ ಜಾಸ್ತಿ ತೆಗೆದುಕೊಳ್ಬೇಕಾಗತ್ತೆ. ನಿಮಗೆ ಪರ್ಫೆಕ್ಟಾಗಿರುವಂಥದ್ದು ಫಿನಿಶಿಂಗ್ ನಿಮಗೆ ಸಿಕ್ಬಿಡುತ್ತೆ. ಈ ರೀತಿ ಇಟ್ಕೊಳ್ಬೇಕು. ಓಕೆನಾ? ನೋಡಿ ಇನ್ನೊಂದು ಸರಿ ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಮಾರ್ಕ್ ಅನ್ನೋದು ಒಳಗಡೆ ಬೀಳುತ್ತಾ ಇದೆ. ಸೊ ಹಾಗಾಗಿ ನಿಮಗೆ ಕಾಣಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ನಾನು ಇನ್ನೊಂದು ಸರಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಫೋಲ್ಡನ್ನು ಮಾಡಿಕೊಂಡು ಆ್ಯಸ್ it is ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಕೊಂಡು ಕಟಿಂಗನ್ನು ಮಾಡುವಂಥದ್ದು. ಓಕೆನಾ? ಎಷ್ಟಿದೆ ಅಷ್ಟು ಇಟ್ಕೊಳ್ಳಿ. ಅದಕ್ಕೆ ಬ್ಯಾಕಿನ ನಾವೇನು ಮಾಡಬೇಕು, 1 ಇಂಚ್ ಜಾಸ್ತಿಯನ್ನು ಇಟ್ಕೊಳ್ಬೇಕಾಗತ್ತೆ. ಜಾಸ್ತಿ ಬೇಕಾಗಿಲ್ಲ, 1 ಇಂಚ್ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ನಿಮಗೆ blouse ಯಾವ ರೀತಿ ಇದೆಯೋ ಅದೇ ರೀತಿ ಫಿನಿಶಿಂಗ್ ಅನ್ನೋದು ಸಿಗುತ್ತೆ, ಎಲ್ಲೂ ಕೂಡ ವ್ಯತ್ಯಾಸ ಆಗೋದಿಲ್ಲ. ಓಕೆನಾ? ಕಟ್ಟಿಂಗನ್ನು ಮಾಡ್ಕೊಂಡ್ಬಿಡ್ತೀನಿ ಡೈರೆಕ್ಟಾಗಿ. ಆಮೇಲೆ ಶೇಪ್ ತೆಗೆಯೋದೆಲ್ಲ ಆಮೇಲೆ ನಿಮಗೆ ತೋರಿಸ್ತೇನೆ. ಓಕೆನಾ? ಫಸ್ಟ್ ಕಟಿಂಗ್ ಮಾಡಿ ತೊಗೊಂಬಿಡಿ ಅದನ್ನು. ಆ ಪೀಸು ನಿಮಗೆ ಇದು ಇರೋಲ್ಲ, ಕನ್ಫ್ಯೂಸ್ ಇರೋಲ್ಲ. ಇದರಲ್ಲೇ ಫ್ರಂಟ್ ಪಟ್ಟಿನೂ ಬರುತ್ತೆ, ಎಲ್ಲನೂ ಬಂದು ಹೋಗುತ್ತೆ. ಓಕೆನಾ? ಪಟ್ಟಿಗೋಸ್ಕರ ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಓಕೆನಾ? ಇಲ್ಲಿ ನಾವೇನು ಮಾಡಬೇಕು ಅಂದರೆ, ಇಲ್ಲಿ ಸ್ವಲ್ಪ ನಾಚ್ ಹಾಕ್ಕೊಂಡಿದ್ವಲ್ವ, ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಫ್ರಂಟ್ ಶೋಲ್ಡರ್ ಇದ್ದಾಗೆ ಇದಕ್ಕೆ ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಇಲ್ಲೊಂದು ನಾಚ್ ಹಾಕೋತೀನಿ, ಇದು ಒಂದು ಇಲ್ಲಿಂದ ಸೈಡ್ ಬಿಡ್ತಿದ್ದಂಗೆ. ಓಕೆನಾ? ಇದಿಷ್ಟು ಮಾರ್ಕಿಂಗ್ ಆಯಿತು. ಈಗ ಇದನ್ನು ಈ ರೀತಿ ಇಟ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ. ಯಾಕಂದರೆ ನಮ್ಗೆ ಓಪನ್ ಅಪ್ ಈ ಸೈಡ್ ಇದೆ. ಓಕೆನಾ? ಫ್ರಂಟ್ ಇಲ್ಲಿಂದ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡಬೇಕು ಈಗ ಅಂದರೆ, ಈಗ blouse ಪಾರ್ಟ್ ತೊಗೊಂಡು ಇಲ್ಲಿ ನಮಗೆ ಫ್ರಂಟ್ ಎಲ್ಲಿಂದ ಇಟ್ಕೊಳ್ಬೇಕು, ಇಲ್ಲಿ ನಾವು ಹಾಫ್ ಇಂಚು ಮಾರ್ಜಿನ್ನ ತೆಗೆದುಬಿಡಿ. ಹಾಫ್ ಇಂಚ್ ಮಾರ್ಜಿನ್ಗೆ ಸ್ಟ್ರೇಟ್ ಇಟ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ ಕೆಳಗಡೆ, ಇದಕ್ಕೆ ಪಟ್ಟಿಗೋಸ್ಕರ ಹಾಫ್ ಇಂಚ್ ಆರ್ ಕಾಲು ಇಂಚ್. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಇಲ್ಲಿ ಪಟ್ಟಿ ಎಷ್ಟು ಕೂತ್ಕೊಳ್ತಾ ಇದೆ, ಇಲ್ಲಿ ರೆಡಿ ಕೂತ್ಕೊಳ್ತಾ ಇದೆ ಅಲ್ವಾ, ರೆಡಿ ಕೂತ್ಕೊಳ್ಳೋದಕ್ಕೆ ನಾವು ಮಾರ್ಕನ್ನು ಹಾಕೋಬೇಕು. ಸಿಂಪಲ್, ಬಹಳ ಸಿಂಪಲ್. ಇಲ್ಲಿ ಮಾರ್ಕನ್ನು ಹಾಕೋಬೇಕು. ಒಂದು ಮಾರ್ಕನ್ನು ಇಲ್ಲಿ ಹಾಕ್ಕೊಳ್ಳಿ, ಕಾಣುತ್ತೆ ನಿಮಗೆ. ಓಕೆನಾ? ಕಾಣ್ತಾ ಇದೆ ನೋಡಿ. ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಎಲ್ಲಿಗೆ ಹಾಕ್ಕೊಂಡಿದ್ದೀನಿ? ಪಟ್ಟಿ ಮಾರ್ಕ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಕಾಲು ಇಂಚು ಡಿಫ್ರೆನ್ಸ್ಗೆ ಒಂದು ಮಾರ್ಕನ್ನು ಹಾಕೋಬೇಕು. ಇದಾದ ನಂತರ ಪಟ್ಟಿ ಎಲ್ಲಿಗೆ ಎಂಡ್ ಆಗುತ್ತೆ, ಈ ಸೈಡ್. ಓಕೆನಾ? ಸ್ವಲ್ಪ ಓಪನ್ ಮಾಡಿಕೊಂಡು ಪಟ್ಟಿ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಕಾಲು ಇಂಚ್ ಮೇಲ್ಗಡೆ ಮಾರ್ಕನ್ನು ಹಾಕೋಬೇಕು. ಇಲ್ಲಿ ಸೆಂಟರಲ್ಲಿ ಡಾಟ್ ಪಾಯಿಂಟ್ ಇದೆಯಲ್ಲ, ಇದು ಸಿಂಗಲ್ ಡಾಟ್ blouse. ಇಲ್ಲಿ ನಮಗೆ ಸಿಂಗಲ್ ಡಾಟ್ ಅಂತಕ್ಕಂಥದ್ದು ಎಷ್ಟಕ್ಕೆ ಬರುತ್ತೆ ಅಂದರೆ 3.5 ಇಂಚಿಗೆ ಬರುತ್ತೆ. ಸೊ 3.5 ಇಂಚಿಗೆ ಇಟ್ಕೊಂಡು ನಾವೇನು ಮಾಡಬೇಕು, ಇಲ್ಲಿ ಮಾರ್ಕ್ ಬರುತ್ತಲ್ಲ, ಇಲ್ಲಿಗೊಂದು ಮಾರ್ಕನ್ನು ಹಾಕೋಬೇಕು. ಹಾಕ್ಕೊಂಡು ಇದ್ರ ಮೇಲೆ ಕಾಲು ಇಂಚು ಮಾರ್ಜಿನ್ ಒಂದು ಕೊಡಬೇಕು. ಇಲ್ಲಿ ನಾವು ಜಸ್ಟ್ ಶೇಪನ್ನು ಈ ರೀತಿ ಕೊಡುವಂಥದ್ದು. ಓಕೆನಾ? ಇದು ಪಟ್ಟಿ ಆಯಿತು. ಇದನ್ನೇನು ಮಾಡಬೇಕು, ಕಟ್ ಮಾಡಿ ತಗೊಂಡ್ಬಿಡ್ಬೇಕು. ಓಕೆನಾ? ಇದನ್ನು ಕಟ್ ಮಾಡಿ ತೆಗೆದುಬಿಡಿ. ಇದು ಪಟ್ಟಿ ಕೆಲಸ ಮುಗೀತು. ಓಕೆನಾ? ಇದು ಪಟ್ಟಿ ರೆಡಿ ಆಯಿತು. ಇದನ್ನೇ ಇಲ್ಲಿ ಸ್ಟಿಚ್ ಮಾಡ್ತಕ್ಕಂಥದ್ದು. ಓಕೆನಾ? ಇದಾದ ನಂತರ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪ, ಇಲ್ಲಿ ಫ್ರಂಟಲ್ಲಿ ಇನ್ನೊಂದು ಪಾರ್ಟ್ ಏನು ಬರುತ್ತೆ ನಿಮಗೆ ಅಂತಂದರೆ ಇದ್ರ ಮುಂದೆ ಬರ್ತಕ್ಕಂಥದ್ದು. ಈಗ ನಾವೇನು ಮಾಡಬೇಕು, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗಿದೆ. ಇಲ್ಲಿ ಇನ್ನೊಂದು ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಅಥವಾ ಕಾಲು ಇಂಚೇ ಬೇಕಾಗತ್ತೆ. ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇಟ್ಕೊಂಡು ಅಲ್ಲಿಗೆ ಪಟ್ಟಿ ಸ್ಟಿಚ್ ಮಾಡಿದ್ದನ್ನು ರೆಡಿ ಇಟ್ಕೊಳ್ಳಿ. ರೆಡಿ ಇಟ್ಕೊಂಡಾಗ ನೆಕ್ ಡೀಪ್ ಅನ್ನೋದು ನಮಗೆ ಸಿಕ್ತು. ಓಕೆನಾ? ನೆಕ್ ಡೀಪ್ ಅನ್ನೋದು ಸಿಗುತ್ತೆ. ಇಲ್ಲಿ ನಾವು ಮಾರ್ಕ್ ಹಾಕೋಬೇಕು. ಇಲ್ಲಿ ಮಾರ್ಕ್ ಹಾಕ್ಕೊಂಡಾಗ ನಮಗೆ ಇಲ್ಲೊಂದು ಟಕ್ಸ್ ಹಿಡಿತೀವಿ, ಅದು ಎಷ್ಟು ಹಿಡಿತೀವಿ, ಕಾಲು ಇಂಚ್ ಹಿಡಿತೀವಿ, ಅದಕ್ಕೊಂದು ಮಾರ್ಕ್ ಹಾಕೋಬೇಕು. ಪ್ಲಸ್ ಇಲ್ಲಿ ಪೈಪಿಂಗೋಸ್ಕರ ಕಾಲು ಇಂಚ್ ಡಿಫ್ರೆನ್ಸ್ ಹಿಡಿತೀವಿ, ಅದಕ್ಕೊಂದು ಮಾರ್ಕ್ ಹಾಕೋಬೇಕು. ಸೊ ಟೋಟಲ್ ನಮಗೆ ಇಲ್ಲಿಗೆ ಬಂತು. ಇಲ್ಲಿ ಡೀಪ್ ಎಷ್ಟು ಬರ್ತಾ ಇದೆ ಈಗ ನೋಡಿ, ಇಲ್ಲಿಂದ ಕರೆಕ್ಟ್ ಡೀಪ್ ಇಟ್ಕೊಳ್ಳಿ, ನಿಮಗೆ ಕರೆಕ್ಟ್ ನೆಕ್ ಡೀಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಸಿಕ್ಬಿಡ್ತು ನಿಮಗೆ. ಸೆಕೆಂಡ್ ಮಾರ್ಕಿಗೆ ಏನು ಮಾಡಿದ್ದೀವಿ, ಇದು ನಮಗೆ ರೆಡಿ. ಇಲ್ಲಿಂದ ಕೌಂಟ್ ತೊಗೊಂಡಾಗ ನಮ್ಮ ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಹೇಳಿದ್ವಲ್ಲ, ಅಲ್ಲಿಗೆ ಕರೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. ಓಕೆನಾ? ಇದಕ್ಕೆ ನಾವೇನು ಮಾಡಬೇಕು, ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ ಏನು ನಾವು ನಾಚ್ ಹಾಕ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಡೈರೆಕ್ಟಾಗಿ ಲೈನ್ಗೆ ಮ್ಯಾಚ್ ಮಾಡ್ಕೊಳ್ಳಿ. ಓಕೆನಾ? ಮ್ಯಾಚ್ ಮಾಡಿಕೊಂಡು ಜಸ್ಟ್ ಶೇಪನ್ನು ನೀವು ಕೊಡಿ. ಓಕೆನಾ? ಇದು ಫ್ರಂಟ್ ಶೇಪ್ ಆಯಿತು. ಇಲ್ಲಿ ಟಕ್ಸ್ ಹಿಡ್ಕೊಂಡ್ವಿ, ಎಲ್ಲನೂ ಹಿಡ್ಕೊಂಡ್ವಿ. ಈಗ ಉಳಿದಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ನಮಗೆ ಡಾಟ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ? ಡಾಟ್ ಪಾಯಿಂಟ್ ಯಾವುದೇ blouse ಆಗಿರಲಿ ಕೆಳಗಡೆಯಿಂದ ನಮಗೆ ಈ ರೀತಿ ಮೆಜರ್ಮೆಂಟ್ಗೆ 2.5 ಇಂಚಿಗೆ ಸಾಕಾಗತ್ತೆ, ಎಕ್ಸಾಕ್ಟ್ಲಿ ಬಂದು ಕೂತ್ಕೊಳ್ಳುತ್ತೆ. ಬೇಕಾದರೆ ಮಾರ್ಕ್ ಹಾಕಿರ್ತೀನಿ 2.5 ಇಂಚಿಗೆ. ಇಲ್ಲಿ ಡಾಟ್ ಪಾಯಿಂಟ್ ಲೆಂತ್ ನಿಮಗೆ ತೋರಿಸ್ತೀನಿ. ಇಲ್ಲಿ ಡಾಟ್ ಹಿಡಿದಿದ್ದೀವಿ ನಾವು. ಇದು ಸಿಂಗಲ್ ಡಾಟ್ blouse ವೀಕ್ಷಕರ. ಇದ್ರದ್ದು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಯಾಕಂದರೆ ಅಪ್ಪರ್ ಚೆಸ್ಟ್ ಮತ್ತು ಫುಲ್ ಬಸ್ಟ್ ಎರಡೂ ಸೇಮ್ ಇರತಕ್ಕಂಥವ್ರು ಸಿಂಗಲ್ ಡಾಟ್ ಬ್ಲೌಸ್ಗೆ ಪ್ರಿಫರೇಷನ್ನ ಕೊಡಿ. ಇದು ಬಹಳ ಚೆನ್ನಾಗಿ ಫಿಟ್ಟಿಂಗ್ ನಿಮಗೆ ಬರುತ್ತೆ. ಓಕೆನಾ? ಇಲ್ಲಿ ಡಾಟ್ ಪಾಯಿಂಟ್ ನಾವು ಹಿಡಿದಿದ್ದೀವಿ. ಇದ್ರ ಲೆಂತ್ ನಮಗೆ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಇದು ನಮಗೆ ಲೆಂತ್ ಬರ್ತಕ್ಕಂಥದ್ದು 9.25 9.5 ಇಂಚು ಬರ್ತಾ ಇದೆ. ಸೊ ಇಲ್ಲಿ ಎಷ್ಟು ಬರ್ತಾ ಇದೆ ನೋಡಿ, 9.75 ಇಂಚು ಬರ್ತಾ ಇದೆ. ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನ್ ಹೋದರೆ 9.25 ಇಂಚಿಗೆ ಡಾಟ್ ಅಕ್ಯುರೇಟಾಗಿ ಬಂದು ಕೂತ್ಕೊಳ್ತಾ ಇದೆ. ಸೊ ಕರೆಕ್ಟಾಗಿ ನಮಗೆ ಡಾಟ್ ಪಾಯಿಂಟ್ ಸಿಕ್ಕಿದೆ. ಇಲ್ಲಿ 3.5 ಇಂಚು, ಇದು 3.5 ಇಂಚು ಫುಲ್ ಬಸ್ಟ್ನ ಆಧಾರದ ಮೇಲೆ ಡಿವೈಡೆಡ್ ಬೈ 10 ಇಟ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ 2.5 ಇಂಚು. ಸೊ ಇಲ್ಲಿಗೆ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಬಂದು ಕೂತ್ಕೊಳ್ಳುತ್ತೆ. ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಇದೊಂದು ಮಾರ್ಕ್ ಮಾಡಿಕೊಂಡ್ರೆ ಸಾಕು, ನಿಮಗೆಲ್ಲವೂ ಸಿಗುತ್ತೆ. ಇನ್ನು ಮಿಕ್ಕಿದ್ದು ಯಾವ ರೀತಿ ನಾವು ಹಿಡ್ಕೊಳ್ಬೇಕು ಅಂತಂದರೆ, ಇಲ್ಲಿ ನಮಗೆ ಮೆಜರ್ಮೆಂಟ್ ಅಂತಂದರೆ ವೆರಿ ಸಿಂಪಲ್. ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ಮಾಡ್ಕೊಂಬಿಡಿ, ನಿಮಗೆ ಸಿಕ್ಬಿಡತ್ತೆ. ಎಷ್ಟು ಉಕ್ಸ್ಪಟ್ಟಿಗೆ ಮೆಜರ್ಮೆಂಟ್ ಮಾಡ್ಕೊಂಬಿಡಿ, ಅಥವಾ ಉಕ್ಸ್ಪಟ್ಟಿಗೆ 7.5 ಇಂಚು ಬರ್ತಾ ಇದೆ. ಸೊ 7.5 ಇಂಚು ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ ನೀವು. 7.5 ಇಂಚು ಬಿಟ್ಕೊಂಡಿದ್ದೀವಲ್ವ, ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ 1/4 ಇಂಚು, ಅಲ್ಲಿಂದ ಬಿಟ್ಟು ಕೌಂಟ್ ಮಾಡ್ಕೊಳ್ಳಿ. 7.5 ಇಂಚು ಪ್ಲಸ್ ಇಲ್ಲಿ ನಾವು 1.5 ಇಂಚು ಮಾರ್ಜಿನ್ ತೆಗೆದುಕೊಳ್ತೀವಿ. ಇನ್ನು ಮಿಕ್ಕಿದ್ದು ಎಷ್ಟಪ್ಪ ಡಾಟು ಅಂತಂದರೆ ಮುಕ್ಕಾಲು ಮುಕ್ಕಾಲು 1.5 ಇಂಚು. 1.5 ಇಂಚು ಅಂದರೆ ಈ ಕಡೆ ಮುಕ್ಕಾಲು ಇಂಚು, ಈ ಕಡೆ ಮುಕ್ಕಾಲು ಇಂಚು ಡಾಟ್ ಹಿಡಿತಕ್ಕಂಥದ್ದು. ಇಷ್ಟೇ ನಾವು ಡಾಟನ್ನು ಹಿಡಿಬೇಕಾಗಿರೋದು. ಓಕೆನಾ? ಅದಕ್ಕಿಂತ ಜಾಸ್ತಿ ಹಿಡಿಬಾರ್ದು. ಓಕೆನಾ? ಇದಾಯಿತು. ಇದಾದಮೇಲೆ ನಮಗೆ ಇಲ್ಲಿ ಒಂದು ಡಾಟ್ ಬರುತ್ತೆ. ಓಕೆನಾ? ಆಮೇಲೆ ಇದಕ್ಕೆ ಇವೆರಡು ಸೆಂಟರ್ ಬೇಸ್ ಮಾಡಿಕೊಂಡು ಇಲ್ಲೊಂದು ಡಾಟ್ ಹಿಡ್ಕೊಳ್ತೀವಿ ಮತ್ತು ಇಲ್ಲೊಂದು ಡಾಟನ್ನು ಹಿಡ್ಕೊಳ್ತೀವಿ. ಓಕೆನಾ? ಇಲ್ಲಿ ನಾವೇನು ಮಾಡಬೇಕು ಅಂದರೆ ಹಾಫ್ ಇಂಚ್ ಮಾರ್ಜಿನಲ್ಲಿ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಇಲ್ಲಿಂದ ಯಾವುದೇ ರೀತಿಯ blouse ಇರಲಿ, ನೀವು ಇದನ್ನು ಫಾಲೋ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆನೇ ಬರೋಲ್ಲ. ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ವೀಕ್ಷಕರೇ. ಓಕೆನಾ? ಇಲ್ಲಿ ಎಷ್ಟು ಹಿಡಿತೀವಿ ನಾವು, ಎಷ್ಟು ಕಟ್ ಮಾಡ್ಕೊಂಡು ತೆಗಿತಾ ಇದ್ದೀವಿ, ಕಾಣ್ತಾ ಇದೆ ನಿಮಗೆ ಶೇಪು. ಇಷ್ಟೇ ಸ್ವಲ್ಪ ಕಡಿಮೆ ತೆಗೆದ್ರೆ ಡಾಟ್ ಅಂತಕ್ಕಂಥದ್ದು ಕಡಿಮೆ ಹಿಡಿಬೇಕಾಗತ್ತೆ, ಜಾಸ್ತಿ ತೆಗೆದ್ರೆ ಜಾಸ್ತಿ ಹಿಡಿಬೇಕಾಗತ್ತೆ. ಓಕೆನಾ? ಇಲ್ಲಿ ಕಟ್ ಮಾಡಿದ್ದೀವಿ, ತೆಕ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಎಷ್ಟಕ್ಕೆ ಬರ್ತಾ ಇದೆ ಆರ್ಮೋಲ್ ರೌಂಡ್ ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ನಮಗೆ 7.5 ಇಂಚು ರೆಡಿ ಬೇಕಲ್ವಾ?
ನಮಗೆ 7.25 ಇಂಚು ಸಿಗ್ತಾ ಇದೆ. ಒಂದು ನಿಮಿಷ, 7.5 ಇಂಚು 7.5 7.25 ಇಂಚು ಸಿಗ್ತಾ ಇದೆ. ಇನ್ನು ಸ್ವಲ್ಪ ಶೇಪನ್ನು ತೆಗೀರಿ, ಕಟ್ ಮಾಡಿ. ನಮಗೆ ಡಾಟ್ ಕರೆಕ್ಟಾಗಿ ಹಿಡ್ಕೋಬೇಕು ಅಂತ ಅನ್ಸಿದ್ರೆ. ಓಕೆನಾ? ಇದು ಫ್ರಂಟ್ ಡೀಪು, ಫ್ರಂಟ್ ಡೀಪನ್ನು ಕೂಡ ನೀವು ತೆಗೀರಿ. ಓಕೆನಾ? ಫ್ರಂಟ್ ಡೀಪ್ ಎಷ್ಟು ಬಂತು ನಮಗೆ? ಅಪ್ರಾಕ್ಸಿಮೇಟ್ಲಿ 6.5 6.75 ಇಂಚು ಬಂತು. ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ನಿಮಗೆ ಸಿಗುತ್ತೆ. ಎಲ್ಲ ಕಟ್ಟಿಂಗ್ ಆಯಿತು. ಈಗ ಪಟ್ಟಿ, ಫ್ರಂಟು, ಸ್ಲೀವ್ಸು ಮತ್ತು ಬ್ಯಾಕ್ ಬಹಳ ಸಿಂಪಲಾಗಿ ಹೇಳ್ಕೊಟ್ಟಿದ್ದೇನೆ ಅಂದ್ಕೊಂಡಿದ್ದೀನಿ. ಬಹುಶಃ ವಿಡಿಯೋ ಲೆಂತ್ ಆಗಿರ್ಬೋದು ನಿಮಗೆ, ಬಟ್ ಅರ್ಥ ಮಾಡಿಸೋ ಉದ್ದೇಶ ಇತ್ತು. ಸೊ ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಸೊ ಬಹಳ ದಿನ ಆಯಿತು ವಿಡಿಯೋ ಹಾಕಿಲ್ಲ, ಸೊ ಅದಕ್ಕೋಸ್ಕರ ಎಲ್ಲರಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.